ಸೊ ಈಗ ಪ್ರಶ್ನೆ ಬಂದು, ನೀವು ಯಾತಕ್ಕೆ ಅಷ್ಟು ಅಷ್ಟು ಭಕ್ತಿ ನಿಮಗೆ ಈ ಟನಲ್ ರೋಡ್ ಪ್ರಾಜೆಕ್ಟ್ಗೆ? ಇನ್ನು ಅದು ಅರ್ಥ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಸಿ, ಎನರ್ಜಿ ಎಫಿಷಿಯನ್ಸಿ ವೈಸ್ ನಾನು ಹೇಳ್ದಂಗೆ ಡೀಸೆಲ್ ಎಂಜಿನ್ಸ್ ಆದರೂ ಕೂಡ, ಡೀಸೆಲ್ ರೈಲ್ ಟ್ರಾನ್ಸ್ಪೋರ್ಟ್ ಆದರೂ ಕೂಡ it's about 10 times more efficient than road transport, diesel road transport. ಅದು ಎಲೆಕ್ಟ್ರಿಕ್ ಟ್ರೈನ್ಸ್ ಆದರೆ it's about they are twice as efficient as energy efficient as diesel trains. So ಹಾಗಾಗಿ energy efficiency wise it's about ಇದು. ಆಮೇಲೆ ಈಗ ಮಾಡ್ರನ್ ಮೆಟ್ರೋ ಟ್ರೈನ್ ಸಿಸ್ಟಮಲ್ಲಿ ಈ ರೀಜನರೇಟಿವ್ ಬ್ರೇಕಿಂಗ್ ಅಂತ ಬರುತ್ತೆ. ಅಂದರೆ ಏನಪ್ಪ ಅಂತಂದರೆ, ಅದು ಬ್ರೇಕ್ ಹಾಕಿದಾಗ ಅದು it generates electricity. Break ಹಾಕಿದಾಗ ಅದು ವಿದ್ಯುತ್ ಶಕ್ತಿ ಉತ್ಪಾದನೆ ಆಗುತ್ತೆ. ಅದು ಈ ವಿದ್ಯುತ್ ಶಕ್ತಿಯ ಜಾಲಕ್ಕೆ ಅದು ಫೀಡ್ ಮಾಡುತ್ತೆ. ಹೇಗೆ ಈಗ ಈ ಹೈಬ್ರಿಡ್ ಕಾರುಗಳಲ್ಲಿ ಬ್ರೇಕ್ ಹಾಕಿದಾಗ ಅದು ಬ್ಯಾಟ್ರಿ ಚಾರ್ಜ್ ಮಾಡುತ್ತೆ ಆ ಬ್ರೇಕಿಂಗ್ ಎನರ್ಜಿನ ಯೂಸ್ ಮಾಡಿಕೊಂಡು. ಅದೇ ರೀತಿ, ಸೊ ಈ this regenerative braking is a standard thing in modern metro systems, okay? ಬೆಂಗಳೂರಲ್ಲೂ, ಬೆಂಗಳೂರು ಮೆಟ್ರೋಲು it's standard, Delhi ಮೆಟ್ರೋಲು it's standard. So ನೀವು ಯಾತಕ್ಕೆ ಈ ಥರ ಮಾಡ್ತಾ ಇದ್ದೀರಿ? ಅಷ್ಟೇ ಅಲ್ಲ, ಈ ಟನಲ್ ರೋಡ್ಗಳಿಗೆ ನಾ ಹೇಳ್ದಂಗೆ ಮೆಟ್ರೋ, ಇವಾಗ ಯಾವುದೋ ಒಂದು ಮೆಟ್ರೋ ಸ್ಟೇಷನ್ ಮುಂದೆ ನಿಂತ್ಕೊಂಡ್ರೆ ಅದ್ರ ಕೆಪಾಸಿಟಿ, ಆ ಮೆಟ್ರೋ ಸ್ಟೇಷನಲ್ಲಿ ಫುಲ್ ಕೆಪಾಸಿಟಿಯಲ್ಲಿ ಓಡ್ತಾ ಇದ್ರೆ ಮೆಟ್ರೋ ಸಿಸ್ಟಮು ಎಷ್ಟು 40 ಟ್ರೈನ್ ಒಂದು ಗಂಟೆಗೆ ಆ ಸ್ಟೇಷನ್ಗೆ ಬರ್ಬೋದು. ಹಾಗಾಗಿ ಒಂದೊಂದು ಟ್ರೈನಲ್ಲಿ 2000 ಜನ ಅಂತಂದರೆ 80,000 ಜನ ಆ ಮೆಟ್ರೋ ಸ್ಟೇಷನಿಂದ ಹೊರಗೆ ಬರ್ಬೋದು, 80,000 ಜನ ಅದೇ ಮೆಟ್ರೋ ಸ್ಟೇಷನಲ್ಲಿ ಒಳಗೆ ಹೋಗ್ಬೋದು. ಅಷ್ಟು ಕೆಪಾಸಿಟಿ ಇದೆ, ಓಕೆ, ಮೆಟ್ರೋ ಸಿಸ್ಟಮ್ಗೆ. ರೋಡ್ ಸಿಸ್ಟಮಲ್ಲಿ it's a pathetic capacity, 4,000 ಜನ ಒಂದು ಗಂಟೆಗೆ. ಆಮೇಲೆ it's very very energy wise it's very costly, carrying capacity ಇಲ್ಲ. ಇನ್ನು ಬೇರೆ ಬೇರೆ ರೂಟ್ಗಳಲ್ಲಿ ಹೋಗಬೇಕಾದ್ರೆ ಕನೆಕ್ಟಿವಿಟಿ ಟನಲ್ ರೋಡ್ ಸಿಸ್ಟಮಲ್ಲಿ ಬರೋದಿಲ್ಲ, ಸಾಧ್ಯನೇ ಇಲ್ಲ, ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ ಮೆಟ್ರೋ ಸಿಸ್ಟಮಲ್ಲಿ. ಮೆಟ್ರೋ ಸಿಸ್ಟಮಲ್ಲಿ ಪ್ರತಿ ಒಂದು ಕಿಲೋಮೀಟ್ರಿಗೆ ಅಂದಾಜಾಗಿ 1 ಕಿಲೋಮೀಟ್ರಿಗೆ ಒಂದು ಸ್ಟೇಷನ್ ಇರುತ್ತೆ. ಸೊ ಯಾರೇ ಬೆಂಗಳೂರಲ್ಲಿ ಎಲ್ಲೇ ವಾಸ ಮಾಡೋ ಕಡೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ದೂರಕ್ಕೆ ಒಂದು ಮೆಟ್ರೋ ಸ್ಟೇಷನ್ ಸಿಕ್ಕುವಂಗೆ ಮಾಡಿದ್ರೆ, ಮಾಡಬೇಕು ಕೂಡ, ಅದು ದೀರ್ಘಾವಧಿಗೆ ಟ್ರಾಫಿಕ್ ಕಂಜೆಷನ್ಗೆ it's a huge blessing. Traffic congestion should ಅದು ಬೇರೆ ಯಾವುದೇ ರೀತಿ ಅಷ್ಟು ಸಂಚಾರ ದಟ್ಟಣೆ ಇಲ್ಲದೆ ನಿಯಂತ್ರಣ ಮಾಡೋದಕ್ಕೆ ನನಗೆ ಯಾವುದು ಹೊಳಿತಾ ಇಲ್ಲ, ಸಾಧ್ಯ ಇಲ್ಲ. ಇವಾಗ 1050 ಕೋಟಿ ಅಂತ ಟನಲ್ ರೋಡ್ಗೆ ನೀವು ಎಸ್ಟಿಮೇಟ್ ಮಾಡಿದ್ದೀರಿ, ಓಕೆ. ಅದು ನಮ್ಮ ಹಿಂದಿನ ಏನು ಅನುಭವ ನೋಡಿಕೊಂಡ್ರೆ ಈ ಸರ್ಕಾರಿ ರೋಡ್ ಪ್ರಾಜೆಕ್ಟ್ಗಳು ಅಂಥದ್ದೆಲ್ಲನೂ, ಸರ್ಕಾರಿ ಫ್ಲೈಓವರ್ ಪ್ರಾಜೆಕ್ಟ್ಗಳು ಎಂಥ ಯಾವುದೇ ನೋಡಿಕೊಂಡ್ರು ಕೂಡ ಅದು 1050 ಹೋಗಿ ಅದು ಪ್ರಾಯಶಃ 3000 ಕೋಟಿನೋ 4000 ಕೋಟಿನೋ ಆಗುತ್ತೆ, ಆಗೋ ಸಂಭವ ಇದೆ. ಆಮೇಲೆ ಇದು ಈಗ ಎಷ್ಟು ಒಂದೆರಡು ವರ್ಷ ಏನೋ, ಒಂದು 2 ವರ್ಷದಲ್ಲಿ ಏನೋ ಮಾಡಬೇಕಂತ ಅಂದಾಜಾಗಿ ನನಗೆ ಅರ್ಥ ಆಗಿರೋ ಹಾಗೆ ಈಗ ಪ್ಲಾನ್ ಇರೋದು. ಅದು 5 ವರ್ಷನೋ 10 ವರ್ಷನೋ 15 ವರ್ಷನೋ ಆಗೋ ಸಂಭವ ಇದೆ. ಇದಕ್ಕೆಲ್ಲ ಯಾರ ದುಡ್ಡು? ಸಾರ್ವಜನಿಕರ ದುಡ್ಡು. ನಮ್ಮ ದೇಶ ಬಡ ದೇಶ, ಈಗಲೂ ಪ್ರಪಂಚದಲ್ಲಿ ಅತ್ಯಂತ ಬಡ ದೇಶಗಳಲ್ಲೊಂದು. ನಮ್ಮ ರಾಜ್ಯ ಬಡ ರಾಜ್ಯ. ಇಲ್ಲಿ ಬೆಂಗಳೂರಲ್ಲಿ ಐಷಾರಾಮಿ ಜೀವನ ಮಾಡೋರು ಕೆಲವ್ರು ಬಿಟ್ಬಿಡಿ, ಕೆಲವ್ರು ಮಾತ್ರ ಅಷ್ಟು ಆ ರೀತಿ ಇರ್ತಾರೆ. ಬೆಂಗಳೂರಲ್ಲೂ ಕೂಡ ನಾನೊಂದು ಮೊನ್ನೆ ಇಂಡಿಪೆಂಡೆನ್ಸ್ ಡೇಲಿ ಯಾವುದೋ ಒಂದು ಶಾಲೆಗೆ ಹೋಗಿದ್ದೆ, ಅಲ್ಲಿ ನೋಡಿದೆ ಇಂಡಿಪೆಂಡೆನ್ಸ್ ಡೇ ಏನೋ ಒಂದು ಹಬ್ಬದ ದಿನ, ಓಕೆ, ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಎಲ್ಲ ಥರ ಏನೋ ಒಂದು ಹಬ್ಬ ಆಚರಣೆಗೆ ಅವ್ರಿಗೆ ತಯಾರಿ ಮಾಡಿಕೊಟ್ರು. ಆವತ್ತು ಕೂಡ ಬರೀ ಕಾಲಲ್ಲಿ ಕೆಲವು ಮಕ್ಕಳು ಅಲ್ಲಿ ಡ್ರಿಲ್ಗಳಲ್ಲಿ ಅಥವಾ ಡ್ಯಾನ್ಸ್ಗಳಲ್ಲಿ ಇದರಲ್ಲಿ ಪಾಲ್ಗೊಳ್ತಾರೆ. ನಾನು ಕೇಳಿದೆ ಯಾಕೆ ಅಂತ ಹೇಳಿ. ಆಮೇಲೆ ನಾನು ಶಾಲೆಯಲ್ಲಿ ಹಿರಿಯರನ್ನು ಕೇಳಿದೆ, ಗೊತ್ತಾಯ್ತು ಅವ್ರಿಗೆ ಅಷ್ಟು ಬಡತನ ಇದೆ, ಒಂದು ಚಪ್ಪಲಿ ಹಾಕ್ಕೊಳ್ಳೋಕ್ಕೂ ದುಡ್ಡಿಲ್ಲ ಅವ್ರಿಗೆ. ಬೆಂಗಳೂರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹೋದರೆ ಸ್ಕೂಲುಗಳು ಇಲ್ಲ, ಅಲ್ಲಿ ಅನಿಮಿಯಾಗೆ ಟ್ರೀಟ್ಮೆಂಟ್ಗೆ ಏನೋ I mean ಏನೇನೂ ಇಲ್ಲ, ಎಲ್ಲದಕ್ಕೂ ದುಡ್ಡಿನ ಕೊರತೆ ಇದೆ. ಹಾಗಿರುವಾಗ ನೀವು ಈ ಥರ ಈ ದುಡ್ಡು ಪೋಲ್ ಮಾಡೋದು ಸರಿಯಾ? ಆಮೇಲೆ ಯಾವುದೇ ಪ್ರಾಜೆಕ್ಟ್ ಮಾಡಬೇಕಾದ್ರೆ ಒಂದು DPR ಮಾಡ್ತೀರಿ, ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಮಾಡ್ತೀರಿ, ಓಕೆ. ಅದಕ್ಕೆ ಒಂದು ಕನ್ಸಲ್ಟೆಂಟ್ ಎಂಗೇಜ್ ಮಾಡ್ತೀರಿ, ಬೇರೆ ಬೇರೆ ಅಭಿಪ್ರಾಯ ತೊಗೊಂಡು ಮಾಡ್ತೀರಿ. ಈ DPR ಏನು ಮಾಡಿಕೊಟ್ಟಿದ್ದಾರೆ ಅಲ್ಲೊಂದು ಪ್ರಶ್ನೆ ಕೇಳಿದ್ದೀರಾ? ನಿಮ್ಮ ಅಲ್ಲಿ ಅವ್ರಿಗೇನು ಮ್ಯಾಂಡೇಟ್ ಕೊಟ್ಟಿರೋದು ನೀವು? ಈ tunnel road project ಮಾಡಬೇಕಪ್ಪ, ಇದು ಹೇಗೆ ಮಾಡಬೇಕು ಹೇಳಿ ಅಂತ ಹೇಳಿದ್ದೀರಾ? ಅಥವಾ ನೀವು ಬೆಂಗಳೂರು ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡಬೇಕು ಅಂತ ಹೇಳಿದ್ದೀರಾ? ಹೇಗೆ ಬೆಂಗಳೂರು ಟ್ರಾಫಿಕ್ ಕಂಜೆಷನ್ ಕಡಿಮೆ ಮಾಡಬೇಕು ಅಂತ ಹೇಳಿದ್ದೀರಾ? ನನ್ನ ಅಂದಾಜು ನೀವು ಬೆಂಗಳೂರು ಟ್ರಾಫಿಕ್ ಕಂಜೆಷನ್ ಹೇಗೆ ಕಡಿಮೆ ಮಾಡಬೇಕು ಅಂತ ಕೇಳಿಲ್ಲ, ಅವರು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ನೀವು ಕೊಟ್ಟಿದ್ದರೆ ನೀವು ಆ ಥರ ಅವ್ರನ್ನ ಕೇಳಿ ಕೂಡ ಅವರು ಈ ಥರ ನಿಮಗೆ ಯಾರು ಈಗ ನಾನು ಏನೆಲ್ಲ ಅಂಶಗಳು ಹೇಳಿದೆ, ಯಾತಕ್ಕೆ ಬೆಂಗಳೂರು ಟ್ರಾಫಿಕ್ ಡಿಕಂಜೆಸ್ಟ್ ಆಗೋದಿಲ್ಲ ಈ ಟನಲ್ ರೋಡಿಂದ ಅಂತ ಏನೆಲ್ಲ ಹೇಳಿದ್ದೀನಿ, ಅದಕ್ಕೆ ಅದ್ರ ಬಗ್ಗೆ ಅವ್ರು ಸರಿಯಾಗಿ ಅಡ್ರೆಸ್ ಮಾಡಬೇಕಾಗಿತ್ತು. ಜನ ಬೆಂಗಳೂರಿನ ಎಲ್ಲ ಕಡೆಯಿಂದ ಎಲ್ಲ ಕಡೆಗೆ ಓಡಾಡ್ತಾರೆ. ಉತ್ತರದಿಂದ, I mean ಯಾವುದೇ ಜಾಗದಿಂದ, ಯಾವುದೇ ಒಂದು ಬಿಂದುವಿಂದ, ಒಂದು point in space, okay, point in Bengaluru, they travel to anywhere else in Bengaluru, okay, for any reason of that they know best, okay. So ಅವರು ಅದಕ್ಕೆ ಅಡ್ರೆಸ್ ಮಾಡಿಲ್ಲ. ಸೊ ನೀವು ಏನಂತ ಅವ್ರಿಗೆ ಯಾರು ನೀವು ಯಾವುದೇ ಕನ್ಸಲ್ಟೆಂಟ್ಗೆ ಹೇಳ್ಬಿಟ್ರೆ, ಅಪ್ಪ ನಾನು ಟನಲ್ ರೋಡ್ ಮಾಡಬೇಕು, ಹೇಗೆ ಮಾಡಬೇಕು ಹೇಳಪ್ಪ, ಒಂದು DPR ಮಾಡು ಅಂತಂದರೆ ಮಾಡ್ತಾರೆ. ಅವ್ರಿಗೇನು ಬರುತ್ತೆ? ಅವ್ರಿಗೆ ಅವ್ರ ದುಡ್ಡು ಬರುತ್ತೆ, ಅವ್ರು ತೊಗೋತಾರೆ, ಏನೋ ಒಂದು ಬರೆದು ಕೊಡ್ತಾರೆ.
ಸೊ ಇದು ಕೂಡ ಒಂದು ದೊಡ್ಡ ಸಮಸ್ಯೆ. ಏನಂತ ಮ್ಯಾಂಡೇಟ್ ಕೊಟ್ಟಿದ್ದೀರಿ ಅವ್ರಿಗೆ? ಎಂಥ consultant? Rail transport versus road ಟ್ರಾನ್ಸ್ಪೋರ್ಟ್ಗೆ ಹೋಲಿಕೆ ಮಾಡದೆ, ಕಂಪ್ಯಾರಿಸನ್ ಮಾಡದೆ ಒಂದು ಏನೋ ರಿಪೋರ್ಟ್ ಕೊಟ್ಟಿದ್ದಾರೆ ಅಂದರೆ ಅದು ಎಂಥ ಕನ್ಸಲ್ಟೆಂಟ್ ಅವರು? ಮೆಟ್ರೋ ಟ್ರೈನ್ ಸಿಸ್ಟಮ್ ಕ್ಯಾರಿಂಗ್ ಕೆಪಾಸಿಟಿಗೂ tunnel road system carrying ಕೆಪಾಸಿಟಿಗೂ ಹೋಲಿಕೆ ಮಾಡದೆ ಅವರೊಂದು ರಿಪೋರ್ಟ್ ಕೊಟ್ಟಿದ್ದಾರೆ, ಅದು ಎಂಥ ಕನ್ಸಲ್ಟೆನ್ಸಿ ಅದು? ಅವರು ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಮಾಡಿಲ್ಲ. ಅಥವಾ ಮೇ ಬಿ ನೀವು ಅವ್ರಿಗೆ ಹೇಳಿರೋದೇ ಅಷ್ಟು, ನೀವು ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡಿ, ಈ ಟನಲ್ ರೋಡ್ ಬಗ್ಗೆ ಮಾತಾಡಿ ಮಿಕ್ಕಿದೆಲ್ಲ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿದ್ರೆ ಅವ್ರು ಹಾಗೆ ಮಾಡ್ತಾರೆ. ಸೊ ಇದೂ ಒಂದು ಗಂಭೀರ ಪ್ರಶ್ನೆ, ಇದಕ್ಕೂ ಉತ್ತರ ಕೊಡಬೇಕು. ಆಮೇಲೆ ಇದು ಬರೀ DKಶಿ ಅವ್ರದ್ದೇ ಸಮಸ್ಯೆ ಅಲ್ಲ. ಮಾನ್ಯ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳೇ, ಮಾನ್ಯ ಮುಖ್ಯಮಂತ್ರಿಗಳೇ ಸಿದ್ದರಾಮಯ್ಯ ಸರ್, ನೀವು ರಾಜ್ಯದ ಮುಖ್ಯಮಂತ್ರಿ, DKಶಿ ಅವರು ಉಪಮುಖ್ಯಮಂತ್ರಿ. ಆಮೇಲೆ ಕರ್ನಾಟಕ ಸರ್ಕಾರಕ್ಕೆ ನಡೆಸೋದಕ್ಕೆ ಜವಾಬ್ದಾರಿ ಸರ್ ಸಿದ್ದರಾಮಯ್ಯ ಸರ್ ನಿಮ್ಮ ಕೈಲಿದೆ. ನೀವು ಇದನ್ನು ತಡಿಬೇಕಲ್ವಾ? ದಯವಿಟ್ಟು ತಡಿ. ಮೇ ಬಿ ನಿಮಗೆ ಗೊತ್ತಾಗಿಲ್ವೇನೋ ಈ ಥರ ಆಗ್ತಿದೆ, ದಯವಿಟ್ಟು ಇದ್ರ ಬಗ್ಗೆ ಗಮನ ಕೊಡಿ. ಆಮೇಲೆ MLAಗಳು ಏನು ಮಾಡ್ತೀರಿ ನೀವು ಅಲ್ಲಿ ಹೋಗಿ? ಯಾತಕ್ಕೆ ಯಾರು ತಡೀತಾ ಇಲ್ಲ? ನೀವು ಯಾವುದೇ ಪಾರ್ಟಿಯವರಾಗಲಿ, ಕಾಂಗ್ರೆಸ್ ಪಾರ್ಟಿಯವರಾಗಲಿ, BJP ಆಗಲಿ, JDS ಆಗಲಿ, ಯಾವುದೇ ಪಾರ್ಟಿಯವರಾಗಲಿ, ಇದು ಸಾರ್ವಜನಿಕರಿಗೆ ನಿಮಗೆ ನಿಮ್ಮಿಂದ ಇರೋ ಜವಾಬ್ದಾರಿ ಅಲ್ವಾ ಇದು? ಯಾತಕ್ಕೆ ಕೇಳ್ತಾ ಇಲ್ಲ, ಯಾತಕ್ಕೆ ತಡೀತಾ ಇಲ್ಲ ಇದನ್ನ? MPಗಳು ಲೋಕಲ್ ಬಾಡಿ ಎಲೆಕ್ಷನ್ಸಲ್ಲಿ MLAಗಳು MPಗಳು ವೋಟ್ ಹಾಕಕ್ಕೆ ಬರ್ತೀರಿ. ಬೆಂಗಳೂರಿಗೆ ಸಂಬಂಧಪಟ್ಟ ಎಲ್ಲ ವಿಷಯನೂ MLAಗಳು ಈ ಕರ್ನಾಟಕ ಸರ್ಕಾರನೇ ಕೈಲಿ ಇಟ್ಕೊಂಡಿದೆ. MLAಗಳು ಬಹಳ ಪ್ರಭಾವಿ ವ್ಯಕ್ತಿಗಳಾಗ್ತಾರೆ, MPಗಳು ಬಹಳ ಪ್ರಭಾವಿ ವ್ಯಕ್ತಿಗಳಾಗ್ತಾರೆ. ಇಂಥದನ್ನ ಯಾತಕ್ಕೆ ನಿಮಗೆ ಗೊತ್ತಾಗಲ್ವಾ ಇದು? ತಡೀರಿ, ದಯವಿಟ್ಟು ತಡೀರಿ, ಇದು ಅನ್ಯಾಯ, ಬಹಳ ಅನ್ಯಾಯ ಆಗ್ತದೆ, ಬೆಂಗಳೂರಿನ ಅಧ್ವಾನ ಮಾಡ್ತಾರೆ. ಆಮೇಲೆ ಈ ಟನಲ್ ರೋಡಲ್ಲಿ ಎಂಟ್ರಿ ಆ್ಯಂಡ್ ಎಕ್ಸಿಟ್ ರ್ಯಾಂಪ್ಸ್, ಆ ಕಾರು ಟನಲ್ಗೆ ಹೋಗಬೇಕಾದ್ರೆ ಮಾಮೂಲಿ ಸರ್ಫೇಸ್ ರೋಡ್ಗಳ ಮೇಲೆ, ನೆಲದ ಮೇಲಿರೋ ರೋಡ್ಗಳ ಮೇಲೆ ತಾನೇ ಹೋಗಬೇಕು. ಆ ಎಂಟ್ರಿ ರ್ಯಾಂಪ್ಗಳಲ್ಲಿ ದಟ್ಟಣೆ ಆಗೋದಿಲ್ವಾ? ಆ ದಟ್ಟಣೆಯಿಂದ ಆ ಟ್ರಾಫಿಕ್ ಬ್ಯಾಕಪ್ ಆಗೋದಿಲ್ವಾ? ಎಕ್ಸಿಟ್ ರ್ಯಾಂಪ್ಗಳಲ್ಲಿ ದಟ್ಟಣೆ ಆಗೋದಿಲ್ವಾ? ಎಕ್ಸಿಟ್ ರ್ಯಾಂಪ್ಗಳಲ್ಲಿ ದಟ್ಟಣೆಯಿಂದ ಟನಲ್ ಒಳಗೆ ಟ್ರಾಫಿಕ್ ಬ್ಯಾಕಪ್ ಆಗಲ್ವಾ? ಅವ್ರು 80 ಕಿಲೋಮೀಟರ್ ಸ್ಪೀಡಲ್ಲಿ ಹೋಗೋದಕ್ಕೆ ಅವರು ಆ ಟನಲ್ ರೋಡು ಇಂಜಿನಿಯರಿಂಗ್ ಕೆಪಾಸಿಟಿ ಇರ್ಬೋದು, ಬಟ್ ನಿಮಗೆ ಅಲ್ಲಿ ಟನಲ್ ಒಳಗೆ ಹೋಗಿರೋ ರೋಡ್ ಹೊರಗಡೆ ಬರೋದಕ್ಕೆ, ಆ ಟನಲಿಂದ ಹೊರಗಡೆ ಬರೋದಕ್ಕೆ ಕಾರುಗಳಿಗೆ ಅವಕಾಶ ಇಲ್ಲದಿದ್ರೆ, because exit ರ್ಯಾಂಪ್ಸಲ್ಲಿ ಎಕ್ಸಿಟ್ ಆಗ್ತಾರೆ, ಮಾಮೂಲಿ ರೋಡ್ ಬರ್ತಾರೆ. ಅಲ್ಲೊಂದು ಸಿಗ್ನಲ್ ಲೈಟ್ ಇರುತ್ತೆ ಜಂಕ್ಷನ್ ಅಲ್ಲಿ, ಆ ಸಿಗ್ನಲ್ ಲೈಟ್ ಇರಲಿ ಇಲ್ಲದೆ ಹೋಗಲಿ, ಅಲ್ಲಿ ಟ್ರಾಫಿಕಲ್ಲಿ ಸಿಕ್ಕಾಕೋತಾರೆ. That traffic backup, ನನ್ನ ಅಂದಾಜು it's almost guaranteed. ಒಂದೆರಡು ವರ್ಷದೊಳಗೆ this tunnel road system will become such a, the tunnel road exit ramps, entry ramps ಎಲ್ಲ it become such a nuisance. ಒಂದು ಶಾಪ ಆಗುತ್ತೆ ಬೆಂಗಳೂರಿಗೆ.
ಆಮೇಲೆ ಅದಕ್ಕೆ ಈಗ ಇರೋ ಸರ್ಫೇಸ್ ರೋಡ್ಗಳಿಗೆ ಯಾವಾಗಲೂ ಅಗದು ಕಿತ್ತು ಅದು ಏನೋ ಯಾವಾಗಲೂ ಸಮಸ್ಯೆನೇ. ಅದ್ರ ಜೊತೆಗೆ ಇದೂ ಈ ಟನಲ್ ರೋಡಿಂದ ಎಂಟ್ರಿ ಎಕ್ಸಿಟ್ ರ್ಯಾಂಪ್ಗಳಿಗೆ ಮತ್ತೆ ಎಲ್ಲ ಜಾಗ ವಶ ಮಾಡಿಕೊಂಡು ಏನೋ ಅಲ್ಲಿ ಅಲ್ಲಿ ಹೊಲಸು ಮಾಡಿಕೊಂಡು ಇದು ಏನಿದು ಸರ್ ನಿಮಗೆ ಒಟ್ಟಾರೆ? ಆಮೇಲೆ ಆ DPR ಬಹಳ ಒಂದು ವಿಶೇಷ, ಈ ರೈಲ್ ಟ್ರಾನ್ಸ್ಪೋರ್ಟ್ ವರ್ಸಸ್ ರೋಡ್ ಟ್ರಾನ್ಸ್ಪೋರ್ಟ್ಗೆ ಅವ್ರ ಕಂಪ್ಯಾರಿಸನ್ನೇ ಹಾಕಿಲ್ಲ. ಮೆಟ್ರೋ ಟ್ರೈನ್ ಸಿಸ್ಟಮ್ ಇದೆ ಅಂತ ಹಾಕಿದ್ದಾರೆ. ಈಗ ಎಲ್ಲೆಲ್ಲಿ ಟ್ರೈನ್ಗೆ ಮೆಟ್ರೋ, ಬೆಂಗಳೂರು ಮೆಟ್ರೋ ಓಡಾಡ್ತಾ ಇದೆ, ಎಲ್ಲಿ ಅಪ್ರೂವ್ಡ್ ಅಂಡ್ ಏನೋ ಇದು ಲೈನ್ಸ್ ಏನಿದೆ ಅಂತ ಹಾಕಿದ್ದಾರೆ. ಆದರೆ ಅವರು ಬೇಕು ಅಂತಂದರೆ, ಅವ್ರ ಉದ್ದೇಶ ಇದ್ದಿದ್ದರೆ ಅವರು ಹಾಕ್ಬೋದಾಗಿತ್ತು, ಹಾಕಬೇಕಾಗಿತ್ತು ಕೂಡ, ನಿಮ್ಗೆ ಹೇಳಬೇಕಾಗಿತ್ತು, sir rail transport is much much more efficient, much much cheaper, much much more effective, there is no comparison between rail transport and road transport ಅಂತ ಹೇಳಬೇಕಾಗಿತ್ತು ಅಲ್ವಾ? ನೀವು ಕೇಳಬೇಕಾಗಿತ್ತಲ್ವಾ? ಇವಾಗ ಇರೋ ಮೆಟ್ರೋ, ಬೆಂಗಳೂರಲ್ಲಿ ಇರೋ ಮೆಟ್ರೋ ಸಿಸ್ಟಮ್ನ ನೋಡಿ, ಒಂದು ವೇಳೆ ಅದನ್ನು ಮೆಟ್ರೋ ಸಿಸ್ಟಮ್ ನಾವು ಸ್ಟಾಪ್ ಮಾಡಿಬಿಟ್ರೆ ಬೆಂಗಳೂರಲ್ಲಿ ಈ ನೆಲದ ಮೇಲೆ ಇರೋ ರೋಡ್ಗಳಲ್ಲಿ ಓಡಾಡೋದಕ್ಕೆ ಜಾಗ ಆಗೋದಿಲ್ಲ, ಹೊರಗೋಗೋದಕ್ಕಾಗೋದಿಲ್ಲ. ಈಗಲೇ ಆ ಪರಿಸ್ಥಿತಿ ಇದೆ, ಇನ್ನು ಮುಂದೆ ಹೇಗಿರುತ್ತೆ? ಇದು ಬರೀ ಈ ಪ್ರಶ್ನೆ ಬರೀ DKಶಿ ಅವ್ರಿಗಲ್ಲ, ಈ ಎಲ್ಲ MLAಗಳಿಗೂ ಕೇಳ್ತಾ ಇದ್ದೀನಿ. ದಯವಿಟ್ಟು ನೀವು ಇದನ್ನ ಈ ಟನಲ್ ರೋಡ್ನ ತಕ್ಷಣ ನಿಲ್ಲಿಸಿ, ಇಲ್ಲ ಇದಕ್ಕೆ ನಾನು ಇಲ್ಲಿ ರೈಸ್ ಮಾಡಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಿ, ಸಾರ್ವಜನಿಕವಾಗಿ ಉತ್ತರ ಕೊಡಿ. ಪ್ರೈವೇಟಾಗಿ ಏನೋ ಅದು ಏನು ಪ್ರಯೋಜನ ಇಲ್ಲ. ಯಾಕೆಂದರೆ ಇದು ಸಾರ್ವಜನಿಕರ ವಿಷಯ, ಸಾರ್ವಜನಿಕರ ದುಡ್ಡು. ಬೆಂಗಳೂರು ಸಾರ್ವಜನಿಕರಿಗೆ ಸೇರಿರೋದು, ಬಡ ಜನಕ್ಕೆ ಸೇರಿರೋದು, ಎಲ್ಲ ಜನಕ್ಕೂ ಸೇರಿರೋದು, ಬರೀ ಕೇವಲ ಕೆಲವು ಐಶ್ವರ್ಯವಂತರಿಗೆ ಸೇರಿರೋದಲ್ಲ. ಬೆಂಗಳೂರಿನ ನೆಲ ಕಾಪಾಡ್ಕೋಬೇಕು ನಾವು, ಬೆಂಗಳೂರಿನ ವಾತಾವರಣ ಕಾಪಾಡ್ಕೋಬೇಕು, ಬೆಂಗಳೂರಿನ ಈ ಸಂಚಾರ ವಾತಾವರಣನೂ ಕಾಪಾಡ್ಕೋಬೇಕು, ಬೆಂಗಳೂರಲ್ಲಿ ನಾವು ಉಳಿಸ್ಕೋಬೇಕು ಬೆಂಗಳೂರನ್ನ. ಸೊ MLAಗಳೇ ನಿಮ್ಮದು ಜವಾಬ್ದಾರಿ ಇದೆ, MPಗಳೇ ಇಲ್ಲಿಂದ ಬೆಂಗಳೂರಿಂದ ಆಯ್ಕೆ ಆಗಿರೋ MPಗಳು, ಕರ್ನಾಟಕದಿಂದ ಆಯ್ಕೆ ಆಗಿರೋ MPಗಳು, MLAಗಳು, ನೀವು ಕರ್ನಾಟಕ ಎಲ್ಲ ಕಡೆಯಿಂದ ಬಂದಿದ್ದೀರಿ. ದಯವಿಟ್ಟು ನಿಮ್ಮ ಜವಾಬ್ದಾರಿ ಬರೀ ನಿಮ್ಮ ಕ್ಷೇತ್ರಕ್ಕೆ ಏನೋ ಒಂದು ಆಸ್ಪತ್ರೆ ಕೊಡಿಸೋದು, ನಿಮ್ಮ ಕ್ಷೇತ್ರಕ್ಕೆ ಏನೋ ಒಂದು ಪ್ರಾಜೆಕ್ಟ್ ಅನ್ನು ಕೊಡೋದು ಅಷ್ಟೇ ಅಲ್ಲ. ನೀವು 224 ಜನ MLAಗಳು ಸೇರಿ ಕರ್ನಾಟಕನ ಆಡಳಿತ ಮಾಡೋದಕ್ಕೆ ನೀವು ಜವಾಬ್ದಾರಿ ತೊಗೊಂಡಿದ್ದೀರಿ. ಇಡೀ ಎಲ್ಲ ಕರ್ನಾಟಕ ಜನತೆಗೂ ನ್ಯಾಯ ಆಗೋದಕ್ಕೆ, ಕೊಡಿಸೋದಕ್ಕೆ, ಕೊಡೋದಕ್ಕೆ ನೀವು ಜವಾಬ್ದಾರಿ ತೊಗೊಂಡಿದ್ದೀರಿ. ಇದು ಮರಿಬೇಡಿ. ಈ ವಿಷಯಕ್ಕೆ ನೀವು ಬೆಂಗಳೂರು ಟನಲ್ ರೋಡ್ಗೂ ನಿಮಗೂ ಸಂಬಂಧ ಇಲ್ಲ ಅಂತ ಅನ್ಕೋಬೇಡಿ. MPಗಳು ಅಷ್ಟೇ, ಬೆಂಗಳೂರಿಂದ ಆಯ್ಕೆ ಆಗಿರೋ MPಗಳು ಅಷ್ಟೇ, ಬೇರೆ ಇಡೀ ಕರ್ನಾಟಕದಿಂದ ಆಯ್ಕೆ ಆಗಿರೋ MPಗಳು ಅಷ್ಟೇ. ಕರ್ನಾಟಕದ ಹಿತಾನ ಕಾಪಾಡಬೇಕಾದ್ರೆ ನೀವು ಇದ್ರ ಬಗ್ಗೆ ಮಾತಾಡಬೇಕಾಗತ್ತೆ. ಸೊ ದಯವಿಟ್ಟು ಇದು ನೀವು ನಿಮ್ಮ ಉದ್ದೇಶ ಏನೂ ಕೆಟ್ಟ ಉದ್ದೇಶ ಇದೆ ಅಂತ ನಾನು ಹೇಳ್ತಾ ಇಲ್ಲ. ನಿಮಗೆ ಖಂಡಿತ ನೀವು ಬೆಂಗಳೂರಿಗೆ ಹಾನಿ ಮಾಡಬೇಕು ಅಂತ ನಿಮ್ಮ ಉದ್ದೇಶ ಅಲ್ಲ. ಆದರೆ ನೀವು ಏನು ಮಾಡೋಕ್ಕೆ ಹೊರಟಿದ್ದೀರಿ ಅದರ ಪರಿಣಾಮ ಬೆಂಗಳೂರಿಗೆ ತುಂಬ ಹಾನಿಯಾಗತ್ತೆ ಟ್ರಾಫಿಕ್ಗೆ. ದುಡ್ಡು ಹೋಮದಲ್ಲಿ ಸುರಿದಂಗೆ, ಹೋಮದಲ್ಲಿ ತುಪ್ಪ ಸುರಿದು ಸುಡ್ತಾರೆ ನೋಡಿ, ಆ ರೀತಿ ದುಡ್ಡು ವೇಸ್ಟ್ ಆಗತ್ತೆ, ದಂಡ ಆಗತ್ತೆ. DKಶಿ ಅವರೇ, ದಯವಿಟ್ಟು ಈ ಥರ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಾನು ಈಗ ಏನೆಲ್ಲ ಹೇಳಿದ್ದೀನಿ ಅದಕ್ಕೆ ನಿಮ್ಮ ಹತ್ರ ಉತ್ತರ ಇದ್ದರೆ ದಯವಿಟ್ಟು ನಾನೊಂದು ಸಾರ್ವಜನಿಕನಾಗಿ ಕೇಳ್ತಾ ಇದ್ದೀನಿ, ಸಾರ್ವಜನಿಕ ಒಂದು ಸಾಮಾನ್ಯ ಪ್ರಜೆಯಾಗಿ ಕೇಳ್ತಾ ಇದ್ದೀನಿ. ನಾನೀಗ ಇಲ್ಲ ಇಲ್ಲಿ ಏನು ಪ್ರಶ್ನೆಗಳು ಮುಂದೆ ಇಟ್ಟಿದ್ದೀನಿ, ಏನು ಅಂಶಗಳು ಮುಂದೆ ಇಟ್ಟಿದ್ದೀನಿ, ಅದ್ರ ಬಗ್ಗೆ ನೀವೇನಾದರೂ ಹೇಳೋದಿದ್ದರೆ ಸಾರ್ವಜನಿಕವಾಗಿ ಹೇಳಿ. ಯಾಕೆ ಸಾರ್ವಜನಿಕರು ಇದನ್ನ ಅರ್ಥ ಮಾಡ್ಕೋಬೇಕು, ಸಾರ್ವಜನಿಕರಿಗೆ ಇದು ನೀವು ಮಾಡ್ತಿರೋದು ಸರಿ ಅಂತ ಅನ್ನಿಸ್ಬೇಕು. ಇಲ್ಲದೇ ಇದ್ದರೆ ನೀವು ದಯವಿಟ್ಟು ಹಿಂದೆ ಸರೀರಿ. ನೀವು ಇದನ್ನು ಈ ಬೆಂಗಳೂರಿನ ಧ್ವಂಸ ಮಾಡಬೇಡಿ, ತೆರಿಗೆ ದುಡ್ಡನ್ನು, ಬಡ ಜನರ ತೆರಿಗೆ ದುಡ್ಡನ್ನು ನೀವು ಹಾಳು ಮಾಡಬೇಡಿ ದಯವಿಟ್ಟು. ಅದು ನಿಮ್ಮ ಉದ್ದೇಶ ಅಲ್ಲ ಅಂತ ನಂಗೆ ಗೊತ್ತು, ಆದರೂ ಅದು ನೀವು ಮಾಡ್ತಾ ಇರೋದ್ರ ಪರಿಣಾಮ ಆ ಥರ ಆಗ್ತದೆ. ಬೇರೆ ಬೇರೆ ಏನಿದೆಯೋ ನನಗೆ ಗೊತ್ತಿಲ್ಲ, ಬಟ್ ಈ ಟನಲ್ ರೋಡ್ ಸಿಸ್ಟಮ್ ತುಂಬ ನೋವು ಈ tunnel road project, ಓಕೆ, ಈ ನೋವು ಕೊಡುವಂಥ ಹೆಜ್ಜೆ ತಗೋತಾ ಇದ್ದೀರಿ. ದಯವಿಟ್ಟು ಇದು ಬೇಡಿ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಬೆಂಗಳೂರನ್ನ ಹಾಳು ಮಾಡಬೇಡಿ, ಈ ಟನಲ್ ರೋಡ್ ಕೈ ಬಿಟ್ಬಿಡಿ. Thank you. ಇಲ್ಲ ನಿಮಗೆ ಇದು ಈಗ ಮಾಡೋದೇ ಸರಿ ಅನಿಸುತ್ತೆ, ಸಾರ್ವಜನಿಕವಾಗಿ ನಾನು ಇಲ್ಲಿ ಹೇಳಿರೋ ಎಲ್ಲ ಅಂಶಗಳಿಗೂ ಉತ್ತರ ಕೊಡಿ, ಇಲ್ಲಿ ಕೇಳಿರೋ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕೊಡಿ. ಯಾಕೆ ಮಾಡ್ತಾ ಇದ್ದೀರಿ ಇದು? ತಪ್ಪು ಮಾಡ್ತಾ ಇದ್ದೀರಿ, ದಯವಿಟ್ಟು ನಿಲ್ಲಿಸಿ. Thank you, ನಮಸ್ಕಾರ.